ಅಧ್ಯಕ್ಷರೇ, ಟೆಂಡರ್ದಾರ್ ಇಲ್ಲ, ಇದೇ ಅಧ್ಯಕ್ಷರೇ, ಇದೇ ಅಧ್ಯಕ್ಷರೇ, ಬೇರೆ ಏನಿಲ್ಲ ಅಧ್ಯಕ್ಷರೇ.
ಏನು ಹೊಸ ಸಬ್ಜೆಕ್ಟ್ ಏನಾದ್ರು ಉಂಟಾ? ಅದೇ ಮತ್ತೆ ಯಾಕೆ ಮತ್ತೆ ಅದೇನು ಹೇಳ್ತೀರಿ?
ಇದು ಅಧ್ಯಕ್ಷರೇ, ಅದು ನಾವು ನಿಜವಾಗಿ ಕಣ್ಣಾರೆ ನೋಡ್ತೇವೆ, ತಮಗೆ ಗೊತ್ತಾಗಬೇಕು, ಸಚಿವರಿಗೆ ಗೊತ್ತಾಗಬೇಕು ಅಧ್ಯಕ್ಷರೇ.
ಹೊಸದೇನಿದ್ರೆ ಹೇಳಿ ನೀವು. ಆ ಚೇಂಬರ್ ಇರ್ತಾರೆ, ಹೋಗಿ ಹೇಳಿ.
ಅಲ್ಲಲ್ಲ, ವಿಷಯ ಚರ್ಚೆ ನಡೆದ, ಇದು ಗಂಭೀರ ವಿಷಯ ಅದ ಅಧ್ಯಕ್ಷರೇ.
ಎಷ್ಟು ನನಗೆ ಚರ್ಚೆ ಮಾಡಿ ನನ್ಗೇನಿಲ್ಲ, ನಾನು ರೆಡಿ 12 ಗಂಟೆ ತನಕ ಕೂತ್ಕೊಂಡು.
ಬ್ಯಾಳಿ ಯಾರಿ ಅಧ್ಯಕ್ಷರೇ, ಅಧ್ಯಕ್ಷರೇ, ಆ ಸ್ಕೂಲ್ನಾಗ ಅಧ್ಯಕ್ಷರೇ, ಯಾರು ಸರ್ಕಾರಿ ಸ್ಕೂಲ್ನಾಗ ಓದ್ಲತ್ತಾರ ಅವ್ರು ಯಾರು ಶ್ರೀಮಂತರ ಮಕ್ಕಳಿಲ್ಲ.
ಅದೆಲ್ಲ ಗೊತ್ತುಂಟು ಮಾರ್ರೆ, ನೀವು ಪಾಯಿಂಟ್ಗೆ ಬನ್ನಿ ಒಮ್ಮೆ ಈಗ.
ನಿಮಗಿದು ಇಲ್ಲ ಇಲ್ಲ, ನಿಮ್ಮ ಕಣ್ಣಿಗೆ ಕಾಣ ಪಾಯಿಂಟಿಗೆ ರೀ. ಸಚಿವರು 63 ರೂಪಾಯಿ ಕೆಜಿ ಟೆಂಡರ್ದಾರ್ ಕೋಟ್ ಮಾಡ್ತಾನ, ಮಾರ್ಕೆಟ್ ರೇಟ್ ಅದ 90 ಮ್ಯಾಲ. ಅಂದ್ರೆ ಒಂದು ಕೆಜಿಗೆ ಅವ ಪ್ರತಿ ತಿಂಗಳು ಏನ್ ಮಾಡ್ತಾನ ಅಧ್ಯಕ್ಷರೇ, 30-35 ರೂಪಾಯಿ ಮನಿ ತಂದು ಹಾಕ್ತಾನ. ಕರೆಕ್ಟ್ ಅಲ್ಲ ಇದು ಸರ್? ತಾವು 100% ಕರೆಕ್ಟ್ ಆತಂದ್ರೆ ಅಧ್ಯಕ್ಷ ಕೇಳ್ರಿ, ಅಧ್ಯಕ್ಷರೇ ಕೇಳ್ರಿ.
ಆಯ್ತು, ಅದು ಹೇಗೆ ಅದು ಯಾಕೆ ಹೇಗೆ ಏನ್ ಆಗ್ಬೇಕು ಹೇಳಿ ಮಾರ್ರೆ.
ಬಟ್ ಇಲ್ಲಿ ಏನಾಗುತ್ತ ಅಧ್ಯಕ್ಷರೇ, ಒಂದು ಸ್ಕೂಲಿಗೆ ಒಂದು ಕ್ವಿಂಟಲ್ ಬ್ಯಾಳಿ ಬೇಕಾಗಿತ್ತಂದ್ರ ಆ ಟೆಂಡರ್ದಾರ ಗೊತ್ತದ, ಅಲ್ಲಿ ಬರೀ 50 ಕೆಜಿ ಬ್ಯಾಳಿ ಕೊಟ್ರ ಸಮಸ್ಯೆ ಬಗೆಹರಿತದ.
ಓಕೆ,
ಪ್ರಾಕ್ಟಿಕಲ್ ಮಾತಾಡ್ಲತ್ತೀನಿ ನಾನು, ಟೀಚರ್ ಅಂತ ಕೆಲಸ ಮಾಡಿ ನಾನು, ಕಲಬುರಗಿ ಸ್ಕೂಲ್ ನೋಡು ಗ್ರಾಜುಯೇಟ್ ಹೆಡ್ ಮಾಸ್ಟರ್ ಅಂತ ಕೆಲಸ ಮಾಡಿ ನಾನು.
ಆಚ
ಮತ್ತು ಒಂದೊಂದು ಸ್ಕೂಲಿನ ಪರಿಸ್ಥಿತಿ ಸಚಿವರೇ ನಿಮ್ಗೆ ಗೊತ್ತಿರ್ಲಿ, ಸ್ಟ್ರೆಂತ್ ಎಷ್ಟದ ನೋಡ್ರಿ ಒಂದ್ಸಲ. ಆ ಟೆಂಡರ್ದಾರ್ ಒಂದು ಕ್ವಿಂಟಲ್ ಕೊಡಲ್ ಬದಲಿ ಬರೀ 30 ಕೆಜಿ ಕೊಟ್ಟರು ನಡ್ದು ಹೋಗ್ತದ.
ನೀವು ನೋಡಿ ಯಾಕೆ ಪ್ರತಿಭಟನೆ ಮಾಡ್ಲಿಲ್ಲ?
ಹೋಲಿ ಸರ್ ಕೇಳಿ ಸರ್ ಅಧ್ಯಕ್ಷರೇ, ಇಷ್ಟನ್ನು ಮಾಡಿ ನಾವು ಹಾಳಾಗಿ ಹೋಗಿ ಎಲ್ಲಿ ಒಂದು ಕ್ವಿಂಟಲ್ ಬ್ಯಾಳಿ ಸಪ್ಲೈ ಮಾಡ್ಬೇಕು, 30 ಕೆಜಿ ಬ್ಯಾಳಿನೂ ಅವ ಒಳ್ಳೆ ಕುಡಲಗನ. ಕೆಲವರು ಗುತ್ತಿಗೆದಾರರು ಇಂಥ ಬ್ಯಾಳಿ ಕುಡ್ಲತ್ತಾರ, ಮಕ್ಕಳಿಗೆ ತಿಂದ್ರೆ ಕ್ಯಾನ್ಸರ್ ಆಗ್ಬೇಕು ಅಧ್ಯಕ್ಷರೇ. ಅದು ನಿಮ್ಗೆ ನಾ ಎವಿಡೆನ್ಸ್ ತಂದು ಬ್ಯಾಳಿ ತಂದು ತೋರ್ಸಂದ್ರೆ ತೋರಿಸ್ತೀನಿ ನಾನು.
ಆಯ್ತು ಮಂತ್ರಿಗಳೇ,
ಇದ್ರೊಳಗೆ ಸಚಿವರದ್ದು ಏನ್ ತಪ್ಪದ ನನ್ನ ಆರೋಪ ಇಲ್ಲ, ನನ್ ನಿಮ್ಮ ಮೇಲೆ ಏನೋ ಆರೋಪ ಇಲ್ಲ.
ಅವಿಲ್ಲ.
ಬಟ್ ದಯಮಾಡಿ ನೀವು ಒಳ್ಳೆ ಸಚಿವರಿದ್ದು ನಮ್ಮ ಮಕ್ಕಳಿಗೆ ಕ್ಯಾನ್ಸರ್ ಆಗಂತ ಬ್ಯಾಳಿ ತಿಲ್ಲತ್ತಾವಂದ್ರೆ ನೀವ್ ಯಾಕೆ ಒಳ್ಳೆಯವ್ರಿದ್ರೆ ನಾವು ತಗೊಂಡು ಏನ್ ಮಾಡೋಣ ನಿಮ್ಗ?
ಆಯ್ತು
ನಮ್ಮ ಅಂತ ಬಡವ್ರ ಮಕ್ಕಳಿಗೆ ಕ್ಯಾನ್ಸರ್ ಆಗ ಬ್ಯಾಳಿಗಳು ನೀವು ಹಾಕ್ತೀರಿ, ಸರ್ಕಾರ ಕೋಟ್ಯಾಂತರ ದುಡ್ಡು ನೀವು ಕೊಡ್ತೀರಿ.
ಆಯ್ತಪ್ಪ, ನಿಮ್ಗೆ ಈಗ BP ಯಾಕೆ ಜಾಸ್ತಿ ಆಗ್ತದೆ?
ಇದು ಅಧ್ಯಕ್ಷರೇ, ಇದು ಗಂಭೀರ ವಿಷಯ ಅದ, ಇದು ಸಾಮಾನ್ಯ ವಿಷಯ ಅಲ್ಲ.
ನೀವು ಸ್ವಲ್ಪ ಸರಿ ಇರಿ ಈಗ. ಏನ್ ಪ್ರಾಬ್ಲಮ್ ಏನ್ ನಿಮ್ದು? ಆ ಹೇಳಿದ್ರಲ್ಲ ಈಗ, ಆಯ್ತು, ಎಲ್ಲ ಗೊತ್ತಾಗ್ತದೆ ಮಾರ್ರೆ.
ನಮ್ಮ ಬಡವರ ಮಕ್ಕಳು ಪ್ರತಿದಿನ ಊಟ ಮಾಡೋ ವಿಷಯ ಅದ ಇದು. ಅದಕ್ಕೆ ದಯಮಾಡಿ ಸಚಿವರು ಸೀರಿಯಸ್ ತಗೋಬೇಕು.
ಸುಮ್ಮನೆ
ನನಗೊಂದು ಬೇಜಾರು ಏನಾಯ್ತು, ಸಚಿವರು ಏನಂದ್ರೆ ಅಧ್ಯಕ್ಷರೇ, ಇದು 100% ಕರೆಕ್ಟ್ ಬ್ಯಾಳಿ ಎಲ್ಲ ಕಡೆ ಹೋಗ್ತದ.
ಈಗ ಹೌದಾ?
ಸಚಿವರೇ ದಯಮಾಡಿ ತಾವು ದೊಡ್ಡ ಮಂತಂದ ಬಂದವ್ರು ಇದ್ದೀರಿ, ನಿಮ್ಗೆ ಇದು ಗೊತ್ತಿಲ್ಲ, ನಿಮ್ ಕಣ್ಣ ಮಣ್ಣು ಹಾಕ್ಲತ್ತಾರ ಅವ್ರು.
ಶರಣ್
ಆ ಎಲ್ಲ ಗುತ್ತಿಗೆದಾರರು ನಿಮ್ ಕಣ್ಣಾಗ ಹಾಡಗಲು ಮಣ್ಣು ಹಾಕ್ಲತ್ತಾರ ಸಚಿವರೇ. ನೀವು ಒಳ್ಳೆಯವ್ರು ಇದ್ದೀರಿ, ನಿಮ್ ಬಗ್ಗೆ ನಮಗೆ ಗೌರವ ಅದ.
ಶರಣ್ Sharanu Salagar, ಸುನೀಲ್ ಕುಮಾರ್,
ಅದಕ್ಕೆ ದಯಮಾಡಿ ಈ ವಿಷಯ ಸೀರಿಯಸ್ ತಗೊಂಡು ಆ ಬಡವ್ರ ಮಕ್ಕಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ನಿಮ್ಮಿಂದ.
ನೀವು ಮೆದುಳು ಮಾತಾಡ್ತಾನೆ. ಆಯ್ತು ಆಯ್ತು.
ಮಾನ್ಯ ಅಧ್ಯಕ್ಷ.